ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾವು ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖ ಮುಖಾಂತರ ಆಯೋಜನೆಗೆ ಗೊಳ್ಳುತ್ತಿದ್ದೇವೆ. ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮರ ಆಶೀರ್ವಾದದಂತೆ ನಮ್ಮ ಆಸ್ಪತ್ರೆಯ ಡೈರೆಕ್ಟರ್ ಆಗಿರುವಂತ ಜನಾರ್ದನ್ ಸರ್ ಅವರ ಮಾರ್ಗದರ್ಶನದಲ್ಲಿ ಆರು ಕಡೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ನಡೆಯುತ್ತಿದ್ದು, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಸ್ಪತ್ರೆಯ ಡೈರೆಕ್ಟರ್ ಆದ ಶ್ರೀಯುತ ಜನಾರ್ದನ್ ಸರ್ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಸರಿಗೆ Hema ma'am P C C H O D ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳುವುದು. ಹಾಗೆಯೇ ಆರೋಗ್ಯ ಶಿಬಿರಕ್ಕೆ ಡಾಕ್ಟರ್ ಭಾವನಾ ಇವರು ಕೂಡ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ದಾಕ್ಷಾರಿ ಮ್ಯಾಮ್ ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಾಗ್ತದೆ. ಹಾಗೇನೆ ಬ್ಯಾಂಗ್ಳೂರಿಂದ ಪಂಚಾಕ್ಷರಿ ಅವರ ತಂಡ ಕೂಡ ಬಂದಿದೆ. ಡಾಕ್ಟರ್ ಪಂಚಾಕ್ಷರಿ ಸರ್ ಕೂಡ ಇಲ್ಲಿಯ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಸುಶಾಂತ್ ಅವರೊಟ್ಟಿಗೆ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಸುಧೀರ್ ಇವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳುತ್ತೇನೆ. ಹಾಗೆಯೇ ಡಾಕ್ಟರ್ ರೇಣುಕಾ ಅವರು ಕೂಡ ಆಗಮಿಸ್ತಾರೆ. ಅವರಿಗೆ ಇಲ್ಲಿಯ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಹರ್ಷಿತಾ ಸಿಸ್ಟರ್ ಹೂವನ್ನು ಕೊಟ್ಟು ಸ್ವಾಗತಿಸಬೇಕು ಕೇಳುತ್ತೇನೆ. ಹಾಗೇನೆ P C C department H O D ಆಗಿರುವಂತ ಹೇಮಾ ಮ್ಯಾಮ್ ಇದ್ದರು, ಹೇಮಾ ಮ್ಯಾಮ್ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಅವರಿಗೆ ಗಣೇಶ್ ಇವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕು ಹೇಳ್ತೇನೆ. ಇನ್ಸೂರೆನ್ಸ್ ಡಿಪಾರ್ಟ್ಮೆಂಟ್ ಇಂದ ಎಚ್ ಒ ಡಿ ಆಗಿರುವಂತಹ ದಾಕ್ಷಿಣ ಮ್ಯಾಮ್ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಅನುಶ್ರೀ ಇವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಹೇಳ್ತೇನೆ. ಹಾಗೇನೆ ಪಂಚಾಯತ್ ತಂಡದೊಟ್ಟಿಗೆ ಸಿದ್ದರಾಮಯ್ಯ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಜಗದೀಶ್ ಇವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಂತ ಹೇಳುತ್ತೇನೆ. ಗುರುರಾಜ್ ಬಂದಿದ್ದಾರೆ ಬ್ಯಾಂಗ್ಳೂರಿಂದ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ಬಂದಂತ ಎಲ್ಲ ಹಾಸ್ಪಿಟಲ್ನ ಎಚ್ ಒ ಡಿಗಳು ಹಾಗೆಯೇ ಎಲ್ಲ ಸ್ಟಾಫ್ನವರಿಗೂ ಹೃತ್ಪೂರ್ವಕ ಸ್ವಾಗತ ಕೊಟ್ಟು ಈ ದೀಪವನ್ನು ಸರ್ ಉದ್ಘಾಟಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಪರಮ ಪೂಜ್ಯ ಡಾಕ್ಟರ್ ಜಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ನಾವು ಪ್ರತಿ ವರ್ಷ ಪೂಜ್ಯ ಕಾವಂದರ ಆಶ ಆದೇಶದಂತೆ ಆರು ಕಡೆ ನಾವು ಈ ಫ್ರೀ ಮೆಡಿಕಲ್ ಕ್ಯಾಂಪ್ ನಾವು ಆಯೋಜಿಸ್ತಾ ಬರ್ತಾ ಇದ್ದೀವಿ. ತುಂಬಾ ಸಂತೋಷದಿಂದ ಪ್ರತಿ ವರ್ಷ ಈ ಒಂದು ದಿವಸಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ. ಯಾಕಂದ್ರೆ ಈ ಒಂದು ಐದು ಆರು ದಿವಸ ಯಾರು ಪಾದಯಾತ್ರಿಗಳು ಬರ್ತಾರೆ ಅವರಿಗೆ ಸೇವೆ ಮಾಡೋ ಒಂದು ಬಾ ಸೌಭಾಗ್ಯ ನಮ್ಗೆಲ್ಲರೂ ಸಿಗ್ತಾ ಇರುತ್ತೆ. ಈ ವರ್ಷ ಸಹಿತ ನಾವು ಈ ಪಾದಯಾತ್ರೆಯನ್ನು ನಿನ್ನೆ ನಾವು ಆರಂಭಿಸಿದೆವು. ನಿನ್ನೆ ಮುಂಡಾಜದಲ್ಲಿ ಮತ್ತೆ ನಮ್ಮ ಚಾರ್ಮಾಡಿದಲ್ಲಿ ಶುರು ಮಾಡಿದ್ವಿ. ಇವತ್ತು ಬೇರೆ ಎಲ್ಲ ನಾಲ್ಕು ಕಡೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ನಲ್ಲಿ ಬೆಂಗಳೂರಿಂದ ನಮ್ಮ ಡಾಕ್ಟರ್ ಪಂಚಾಕ್ಷರಿ ಸರ್ ಅವರು ಮತ್ತು ಅವ್ರ ತಂಡದವರು ಮಂಜುನಾಥ್ ಸರ್ ಅವರು ಎಲ್ಲ ಬರ್ತಾರೆ, ಪ್ರತಿ ವರ್ಷ ಬರ್ತಾರೆ. ಈ ವರ್ಷನೂ ಬಂದಿದ್ದಾರೆ. ತುಂಬಾ ಸಂತೋಷ ಸರ್ ನಿಮ್ಮನ್ನು ಹೇಳಿ. ಅವರು ಹೌದು ತರ್ಟೀನ್ ಇಯರ್ಸ್ ಇಂದ ಬರ್ತಾ ಇದ್ದಾರೆ. ನಮ್ಮ ಸ್ಟಾಫ್ ಸಹಿತ ಈ ಒಂದು ಯಾಕಂದ್ರೆ ಆರು ಕಡೆ ಒಂದೊಂದು ಸ್ಟಾಲ್ ನಲ್ಲಿ ಸಹಿತ ಫ್ರೀ ಮೆಡಿಕಲ್ ಕ್ಯಾಂಪ್ ಒಂದು ಐದಾರು ಸ್ಟಾಫ್ ಇದ್ರು ಸಹಿತ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಸ್ಟಾಫ್ ಈ ಸೇವೆನಲ್ಲಿ ಇದ್ರೆ ಹಾಸ್ಪಿಟಲ್ ನಲ್ಲಿ ಸೇವೆ ಯೂಸಲಿ ಅಫೆಕ್ಟ್ ಆಗುತ್ತೆ. ಆದ್ರೂ ಸಹಿತ ಅಲ್ಲಿರೋ ಸ್ಟಾಫು ತುಂಬಾ ಕೋಆಪರೇಟ್ ಮಾಡಿ ಆ ಎಲ್ಲಿನೂ ತೊಂದರೆ ಆಗ್ಲಾರ್ದು ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ಕ್ಯಾಂಪ್ಗೆ ಮೇನ್ ಆಗಿ ನಮ್ಮ ರವೀಂದ್ರ ಗುಡಿಗಾರ್ ಅವರು ಇದ್ದಾರೆ. ಅವರು ತುಂಬಾ ಅನುಭವ ಇದೆ ಈ ಕ್ಯಾಂಪ್ ಆರ್ಗನೈಸೇಷನ್ ಮಾಡುವುದರಲ್ಲಿ. ಪ್ರತಿ ವರ್ಷ ನಾವು ಈ ಒಂದು ಬಾಧ್ಯತೆ, ಇದೊಂದು ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಕೊಡ್ತೀವಿ. ಅವರು ತುಂಬಾ ಚೆನ್ನಾಗಿ ಇದನ್ನು ಆಯೋಜನೆ ಮಾಡ್ತಾರೆ. ನಮ್ಮ Dharmasthala ಡಿ ಎಂ ಸಿನವರಾಗ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಈ ಒಂದು ಸೇವೆ ಮಾಡೋದಕ್ಕೆ. ಈ ಪ್ರತಿ ವರ್ಷದಂತೆ ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ ಮುಂದೆ ಸಹಿತ ನಾವು ಒಂದು ಕ್ಯಾಂಪ್ ಇಡ್ತೀವಿ. ನಮ್ಮ ಸ್ಟಾಫ್ ಎಲ್ಲ ತುಂಬಾ ಸಂತೋಷದಿಂದ ನಾವೇ ಹಣ ರೊಕ್ಕ ಕಾಂಟ್ರಿಬ್ಯೂಟ್ ಮಾಡಿ ಬಂದವ್ರಿಗೆಲ್ಲ ಈ ಕಲ್ಲಂಗಡಿ ಆ, ಮತ್ತೆ ಜ್ಯೂಸು, ಲೆಮನ್ ಜ್ಯೂಸು ಮತ್ತೆ ಮೈಸೂರಿಂದ ಆರ್ಗಾನಿಕ್ ಬೆಲ್ಲವನ್ನು ಸಪ್ರೇಟ್ ಆಗಿ ತರಿಸ್ತೀವಿ ನಾವು. ಅದು ಸಹಿತ ಬಂದ ಪಾದಯಾತ್ರೆಗೆ ಸಂತೋಷದಿಂದ ನಮ್ಮ ಕಡೆಯಿಂದ ಒಂದು ಸ- ಸಣ್ಣ ಉರುಳು ಸೇವೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇದು ನಾಳೆಯಿಂದ ಅಲ್ಲಿನೂ ಶುರು ಆಗುತ್ತೆ. ಸೊ ಈ ಒಂದು ಆ, ನಮ್ಮ ಪ್ರತಿಯೊಂದು ಸ್ಟಾಫ್ನಲ್ಲಿ ನಮ್ಮ ಎಲ್ಲರೂ ಸ್ಟಾಫ್ ಇದ್ದಾರೆ. ಅವರೆಲ್ಲ ತುಂಬಾ ಸಂತೋಷದಿಂದ ವಾಲಂಟ್ರಿ ಆಗಿ, ನಾವು ಯಾರನ್ನೂ ನೀವು ಬನ್ನಿ ಅಂತ ಕರೆಯಲ್ಲ, ಅವರೇ ವಾಲಂಟ್ರಿ ಆಗಿ ಎಲ್ಲರೂ ಸಂತೋಷದಿಂದ ಬಂದು ಈ ಒಂದು ಆ, ಸೇವೆ ಆ, ಒಂದು ಭಾಗ್ಯ ತರ ಮಾಡ್ತಾ ಇದ್ದಾರೆ. ಸೊ ಬಂದವರು ಎಲ್ಲರಿಗೂ ಯಾವುದೇ ಒಂದು ಆ, ಗೊಂದಲ ಆಗ್ಲಾರ್ದು ಆ, ಮಂಜುನಾಥ ಸ್ವಾಮಿ ಒಂದು ದರ್ಶನ ಮಾಡ್ಕೊಳ್ಳಿ, ಅವರು ಸಂತೋಷದಿಂದ ಅದ ಸ್ವಾಮಿಯನ್ನ ಅನುಗ್ರಹವನ್ನು ಪಾತ್ರರಾಗಿ ಆ, ಮತ್ತೆ ಅವರವರ ಸ್ಥಾನಕ್ಕೆ ಹೊರಗೆ ಹೋಗ್ರಿ ಅಂತ ಬೇಡ್ಕೊಂತ ಈ ಒಂದು ಆ, ಅವಕಾಶ ಕೊಟ್ಟಿದ್ದಕ್ಕೆ Dharmasthala ದಿಂದ ಪೂಜಾ ಕಾವಂದರಿಗೆ ಮತ್ತೆ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ತುಂಬಾ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you so much. ಮತ್ತೆ ಮುಖ್ಯವಾಗಿ you plus ಟಿವಿನವ್ರಿಗೆ ನಾನು ತುಂಬಾ ಧನ್ಯವಾದ ತಿಳಿಸ್ತೇನೆ. ಯಾಕಂದ್ರೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಆ, ಜನರ ತನಕ ಆ, ಇದು ಸೇರಿಸೋದಕ್ಕೆ ಇವರು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.